ಕಾಂಗ್ರೆಸ್ ಪಾರ್ಟಿ ಕಿ. ಮಾನ್ಯ ಮತದಾರ ಬಂಧುಗಳೇ, 26ನೇ ತಾರೀಕು ಇದೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ಮೈಸೂರು ಕೊಡಗು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಮಾನ್ಯ ಎಂ. ಲಕ್ಷ್ಮಣ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು, ಬೆಂಬಲಿಸಬೇಕು, ಅತಿ ಹೆಚ್ಚು ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಎಂದು ತಮ್ಮಲ್ಲೆಲ್ಲ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ. ಇವತ್ತು ನಾವು ಸರ್ಕಾರ ರಚನೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿ 10 ತಿಂಗಳಾಗಿರೋದು. ಈ 10 ತಿಂಗಳಲ್ಲಿ ನಾವು ಕೊಟ್ಟಂತ ಎಲ್ಲ ಮಾತುಗಳನ್ನ ನಡ್ಸ್ಕೊಂಡ್ ಬಂದಿದ್ದೇವೆ. ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಬರೀ ಭಾಷಣ ಅಲ್ಲ, ಇದು ಸಾಕ್ಷ್ಯಾಧಾರದಿಂದ ಸಾಬೀತಾಗಿದೆ. ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿ ಬಂದ್ವಿ. ಈ 5 ಗ್ಯಾರಂಟಿಗಳು ಬಹಳ ದೊಡ್ಡ ಹೊರೆ, ಆರ್ಥಿಕ ಹೊರೆ. ಆದ್ರೂ ನಾವು ಕೊಟ್ಟಂತ ಮಾತು, ಭರವಸೆಗಳು ಈಡೇರಲೇಬೇಕು ಅಂತ ಹೇಳಿ ಕೇವಲ 3 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ 95% ಫಲಾನುಭವಿಗಳು ಈ ಭಾಗ್ಯಗಳನ್ನ ಮತ್ತು ಗ್ಯಾರಂಟಿಗಳನ್ನ ಅನುಭವಿಸ್ತಾ ಇದ್ದಾರೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೇ 58,000 ಮಹಿಳೆಯರಿಗೆ ನೇರವಾಗಿ ಇವತ್ತು 2,000 ರೂಪಾಯಿ ಮುಟ್ತಾ ಇದೆ. ನಮ್ಮ ಗೃಹ ಜ್ಯೋತಿ ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನ 56,000 ಮನೆಗಳಿಗೆ ಸಿಗ್ತಾ ಇದೆ. ನಾವು ಕೊಟ್ಟಂತ ಅನ್ನಭಾಗ್ಯ 10 ಕೆಜಿ ಅಕ್ಕಿ, ಅದರಲ್ಲಿ 5 ಕೆಜಿ ಅಕ್ಕಿ ಮತ್ತು ಕೇಂದ್ರ ಸರ್ಕಾರದವರು ರಾಜಕಾರಣ ಮಾಡಿ ನಮ್ಗೆ ಅಕ್ಕಿಯನ್ನು ನಿರಾಕರಿಸಿದ್ರಿಂದ ನೇರವಾಗಿ 174 ರೂಪಾಯಿ 28,000 BPL ಕಾರ್ಡ್ದಾರರ ಮನೆಗೆ ಇವತ್ತು ಸೇರ್ತಾ ಇದೆ. ಇದೆಲ್ಲ ಅಭಿವೃದ್ಧಿ ಕಾರ್ಯಗಳಲ್ವೇ? ಬಡವರಿಗಾಗುವಂತ ಕಾರ್ಯಕ್ರಮಗಳು ಅಭಿವೃದ್ಧಿ ಅಲ್ವೇ? ನಮ್ಮ ಸಂವಿಧಾನದ ಆಶಯಗಳಲ್ಲಿ ನೇರವಾಗಿ ಬಡ ಜನಕ್ಕೆ, ಶೋಷಿತರಿಗೆ ನೇರವಾಗಿ ಮುಟ್ಟುವಂತ ಕಾರ್ಯಕ್ರಮವನ್ನು ಆಯೋಜಿಸದೆ ನಿಜವಾದಂತ ರಾಜಧರ್ಮ. ಅದನ್ನ ಪಾಲಿಸಿದಂತ ಸರ್ಕಾರ ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ, DK Shivakumar ಅವರ ನೇತೃತ್ವದ ಸರ್ಕಾರ ತಮ್ಮೆಲ್ಲರ ಆಶೀರ್ವಾದದಿಂದ ಕರ್ನಾಟಕದಲ್ಲಿ ರಚನೆಯಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನ ಕೂಡ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದಿದ್ದಾರೆ. ಇವತ್ತು ಉಚಿತವಾಗಿ ಬಸ್ಸು, ಮಹಿಳೆಯರು 40 ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರು ಉಚಿತವಾಗಿ ಇವತ್ತು ಬಸ್ಸಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲೇ ಪ್ರಯಾಣವನ್ನು ಮಾಡಿದ್ದಾರೆ. ಇದು ಅಭಿವೃದ್ಧಿಯಾಗಿ ಕಾಣ್ತಾ ಇಲ್ಲ. ಯಾರಿಗೆ? BJP ಅವರು ಕಾಣ್ತಾ ಇಲ್ಲ. ಅವರ ಜೀವನದಲ್ಲೇ ಅಭಿವೃದ್ಧಿ ಮಾಡದೇ ಇರುವಂತ ಪಕ್ಷ ಯಾವ್ದಾರು ಇದ್ರೆ ಅದು BJPನವರು.
ಕೇವಲ 10 ವರ್ಷ ಆಗಿದೆ, ಕೇವಲ 10 ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಅದಕ್ಕೆ ಹೋರಾಟ ಮಾಡಿದಂತ ನ್ಯಾಷನಲ್ ಕಾಂಗ್ರೆಸ್ ಪಕ್ಷ ಆಡಳಿತವನ್ನ 75 ವರ್ಷದ ಸ್ವಾತಂತ್ರ್ಯದಲ್ಲಿ 65 ವರ್ಷ ಕಾಂಗ್ರೆಸ್ ಪಕ್ಷ ಮಾಡಿದೆ. ಈ ದೇಶವನ್ನ ಸ್ಥಾಪನೆ ಮಾಡಿ ಇಲ್ಲಿರುವಂತಹ All India Institute of Medical Science, Indian Institute of Management, Indian Institute of Technology, BHEL, BEL, Indian Airlines, Railways ಇದೆಲ್ಲವನ್ನು ಕಟ್ಟಿರುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ತಾವೇನ್ ಮಾಡಿದ್ದೀರಾ 10 ವರ್ಷದಲ್ಲಿ? ಇದನ್ನೆಲ್ಲವನ್ನ ಮಾರಾಟ ಮಾಡ್ತಾ ಇದ್ದೀರಾ, ಇದನ್ನೆಲ್ಲವನ್ನ ಖಾಸಗೀಕರಣ ಮಾಡ್ತಾ ಇದ್ದೀರಾ. ಬರೀ ಅದಾನಿ ಅಂಬಾನಿ ಇಬ್ಬರೇ ಇವತ್ತು ಶ್ರೀಮಂತರು, ಬಡವರು ಹೆಚ್ಚು ಹೆಚ್ಚು ಬಡತನಕ್ಕೆ ಹೋಗ್ತಾ ಇದ್ದಾರೆ. ಈ 2-3 ಜನ ಶ್ರೀಮಂತರು ಇಡೀ ದೇಶದ ಸಂಪತ್ತನ್ನ ತಮ್ಮ ಕಿಸೆಯಲ್ಲಿ ಇಟ್ಕೊಂಡಿದ್ದಾರೆ. ಇದು ಪ್ರಜಾಪ್ರಭುತ್ವನ? ಇದೇ ನಿಜವಾದ ಸಂವಿಧಾನದ ಆಶಯನ? ಆದ್ರೆ ನಮ್ಮ ಸರ್ಕಾರ ನೇರವಾಗಿ ಇತ್ತು ಒಂದು ಬಡವ ಕುಟುಂಬಕ್ಕೆ 6,000 ರೂಪಾಯಿಯಷ್ಟು ಹಣವನ್ನ ಹೋಗಿ ಅವ್ರ ಜೇಬಿಗೆ ಮುಟ್ಟುವಂತ ಕೆಲಸವನ್ನು ಮಾಡಿದೆ. ಅಲ್ಲಿಗೆ ನಾವು ಬೇರೆ ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ ಅಂತಲ್ಲ, ಆದ್ರೆ ನಾವು ಶ್ರೀಮಂತರು, ಬಡವರು, ಮಧ್ಯಮ ವರ್ಗದವರು, ಕೆಳ ಮಧ್ಯಮದ ವರ್ಗದವರು, ಶೋಷಿತರು, ಯಾರು ಇವತ್ತು ಸಮಾಜದಿಂದ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಇವನ್ನೆಲ್ಲವನ್ನು ಒಳಗೊಂಡಂತ ಸಮಗ್ರವಾದಂತಹ ಅಭಿವೃದ್ಧಿಯ ಕಲ್ಪನೆ ಹೊಂದಿರುವಂತಹ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ನಾವು ಈ ಅಭಿವೃದ್ಧಿ ಮಾತ್ರ ಅಲ್ಲ, ನೇರವಾಗಿ ನಿಮ್ಮ ಜೇಬಿಗೆ ಬರುವಂತ ಹಣದ ಅಭಿವೃದ್ಧಿ ಮಾತ್ರ ಅಲ್ಲ, ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೇ 250 ಕೋಟಿಗಿಂತ ಹೆಚ್ಚು ಅನುದಾನ ಅಂತಂದು ಕಾಮಗಾರಿಗಳನ್ನು ಮಾಡಿದ್ದೀವಿ. ನಾನು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಇದೇ ಬಸ್ ನಿಲ್ದಾಣದಿಂದ ನಿಮ್ಮ ಮುಂದೆ ಭಾಷಣ ಮಾಡ್ತಾ ನಿಮ್ಮ ಮತವನ್ನು ಕೇಳಿದೆ. ಅವತ್ತು ಈ ಬಸ್ ನಿಲ್ದಾಣ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ರು. ಗುದ್ಲಿ ಪೂಜೆ ಮಾಡಿ ಜನವರಿ ತಿಂಗಳು, ನಾವಿಲ್ಲಿ ಭಾಷಣ ಮಾಡಿದಾಗ ಏಪ್ರಿಲ್ ತಿಂಗಳು. ಗುದ್ದಲಿನ ಅವ್ರ ಗಾಡಿನಲ್ಲಿ ತಗೊಂಡು ಹೋದವ್ರು ವಾಪಸ್ ಬರಲೇ ಇಲ್ಲ. ಬಸ್ ಸ್ಟ್ಯಾಂಡ್ ಅದೇ ತರ ಇತ್ತು. ಅದಕ್ಕಿಂತ ಮೊದಲು ಒಬ್ರು ಬೆಂಗಳೂರಿಂದ ಒಬ್ಬರನ್ನ ಕರ್ಕೊಂಬಂದು ನಮ್ಮೆಲ್ಲ ಹಾಕಿದ್ರು. ಪಾಪ ಬಸವರಾಜ್ ಅಂತ ಒಳ್ಳೆ ಮನುಷ್ಯ, ದಾರಿ ತಪ್ಪು BJPಗೆ ಹೋಗ್ಬಿಟ್ಟಿದ್ದ, ಈಗ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಅವರು ಒಂದು ಗುದ್ಲಿ ತಗೊಂಬಂದಿದ್ರು, ಅವರೊಂದು ಗುದ್ಲಿ ಪೂಜೆ ಮಾಡಿ ಹೋಗಿದ್ರು ಇಲ್ಲಿಂದ. ಇವೆಲ್ಲ ಬರೋದು, ಗುದ್ದಲಿ ಪೂಜೆ ಏನ್ ಮಾಡೋದು, ಗುದ್ದಲಿನ ವಾಪಸ್ ತಗೊಂಡು ಅವ್ರ ಕಾರಲ್ಲಿ ಹೋದವರು ಮತ್ತೆ ಈ ಕಡೆ ತಿರುಗೇ ನೋಡಲ್ಲ. ಇದು ಅವರ ಅಭಿವೃದ್ಧಿ. ಚುನಾವಣೆ ಬಂದಾಗ ಒಂದೆರಡು ಜಲ್ಲಿಕಲ್ಲು ಲೋಡ್ ಹಾಕ್ಬಿಡೋದು, ಒಂದೆರಡು ಬಾವಿಗಿರುವಂತ ರಿಂಗ್ಗಳು ಹಾಕ್ಬಿಡೋದು, ಒಂದೆರಡು ಟಾರ್ ಡಬ್ಬ ಹಾಕ್ಸೋದು, ಜನರಿಗೆ ಮುಠಾಳನಾಗಿ ಮಾಡಿ ಮತ್ತೆ ಹೊರಟೋಗೋದು. ಆದ್ರೆ ನಾವು ಇವತ್ತು ಮಾಡ್ತಾ ಇರುವಂತ ಅಭಿವೃದ್ಧಿಯನ್ನ ತಾವೆಲ್ಲರೂ ಕೂಡ ನಿಮ್ ಕಣ್ಮುಂದೆ ನೋಡ್ತಾ ಇದ್ದೀರಾ. ಈ ಬಸ್ ಸ್ಟ್ಯಾಂಡಿನ ಗುದ್ದಲಿ ಪೂಜೆಯನ್ನ ಶುಕ್ರವಾರ ಮಾಡಿದ್ವಿ, ಸೋಮವಾರಕ್ಕೆ ಇದರ ಕಾಮಗಾರಿ ಚಾಲನೆಯಲ್ಲಿ ಶುರುವಾಯಿತು, ಇವತ್ತು ಪ್ರಗತಿ ಬಲ್ಲಾಗುತ್ತೆ. ತಾವೆಲ್ಲ ನೋಡ್ತಾ ಇದ್ದೀರಾ. ನಾವು ಚಾಲನೆ ಕೊಟ್ಟಂತ ಇಲ್ಲಿರುವಂತ ತಡೆಗೋಡೆ 3 ಕೋಟಿ ರೂಪಾಯಿ ವೆಚ್ಚದ ತಡೆಗೋಡೆಯನ್ನ ಕೇವಲ 1 ತಿಂಗಳ 10 ದಿವಸದಲ್ಲಿ ಚಾಲನೆ ಕೊಟ್ಟು ಪೂರ್ಣಗೊಳಿಸಿರುವಂತದ್ದು ಕೂಡ ನಮ್ಮ ಕಾಮಗಾರಿಯನ್ನ ತಾವು ನೋಡ್ತಾ ಇದ್ದೀರಾ.
ಹಾಗೆ ರಸ್ತೆಗಳು, ಬರೀ ಗ್ರಾಮೀಣ ರಸ್ತೆಗೆ 29 ಕೋಟಿ ರೂಪಾಯಿ ಕಾಮಗಾರಿಯನ್ನ ಚಾಲನೆ ಕೊಟ್ಟಿದ್ದೇವೆ ನಾವು. ಅದೆಲ್ಲ ಕೂಡ ಪ್ರಗತಿಯಲ್ಲಿದೆ. ಹಲವಾರು ರಸ್ತೆಗಳು ಪೂರ್ಣಗೊಂಡಿದೆ. PW ಇಲಾಖೆಯ ರಸ್ತೆಗಳು. ಇವತ್ತು ಕುಡಿಯುವ ನೀರಿನ ಘಟಕ ವಿರಾಜಪೇಟೆಯಲ್ಲಿ 20 ಲಕ್ಷ ಲೀಟರ್ನ 2 ಟ್ಯಾಂಕ್ ಕಟ್ಟಿ ನೇರವಾಗಿ ಬೇತ್ರಿಯಿಂದ ಕುಡಿಯುವ ನೀರನ್ನು ತಗೊಂಡ್ಬಂದು ಸರಬರಾಜು ಮಾಡುವಂತದ್ದು, 20,000 ಜನರಿಗೆ ಸಿಕ್ಕುವಂತಹ ಕುಡಿಯುವ ನೀರಿನ ವ್ಯವಸ್ಥೆ 58 ಕೋಟಿ ರೂಪಾಯಿಯಲ್ಲಿ ಚಾಲನೆ ಕೊಟ್ಟು ಬಹಳ ವೇಗದಲ್ಲಿ ಪ್ರಗತಿಯಲ್ಲಿದೆ. ವಿರಾಜಪೇಟೆಯ ಉದ್ಯಾನವನ, ನಾವು ಪಾದಚಾರಿಯ ರಸ್ತೆ, ಎಲ್ಲ ಕಾಮಗಾರಿಗಳು ತಾವು ಆಗ್ತಾ ಇರೋದು ನೋಡ್ತಾ ಇದ್ದೀರಿ. ನಾವು ಗ್ಯಾರಂಟಿ ಕೊಟ್ಟು ಸುಮ್ಮನೆ ಮನೇಲಿ ಕೂತಿಲ್ಲ. ಗ್ಯಾರಂಟಿಗಳ ಜೊತೆ ಆ ಗ್ಯಾರಂಟಿಯನ್ನ ತಾವು ಬಹಳ ದೊಡ್ಡ ಅಭಿವೃದ್ಧಿಯ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅನುಭವಿಸಬೇಕು ಅಂತ ಹೇಳಿ ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಆಸ್ಪತ್ರೆ, ಕುಡಿಯೋ ನೀರು, ವಿದ್ಯುತ್ ಶಕ್ತಿಯ ವ್ಯವಸ್ಥೆಗಾಗಿ ಈಗಾಗಲೇ 6 ಸಬ್ ಸ್ಟೇಷನ್ ನ ಸ್ಯಾಂಕ್ಷನ್ ಮಾಡಿದ್ದೀವಿ. ಅದು ಬಾಳೆಲೆ ಇರ್ಬೋದು, ಉದಿಕೇರಿ ಇರ್ಬೋದು, ಮೂರ್ನಾಡ್ ಇರ್ಬೋದು, ಕಾಟಗೇರಿ ಇರ್ಬೋದು, ಬಾಗಮಂಡಲ ಇರ್ಬೋದು. ಇದೆಲ್ಲದರಿಂದ 95 ಭಾಗ ನಮ್ಮ ವಿದ್ಯುತ್ ಶಕ್ತಿ ಸಮಸ್ಯೆ ಪೂರೈಲಿದೆ. ಈ ರೀತಿಯಾದಂತಹ ಅಭಿವೃದ್ಧಿಯ ಕೆಲಸಗಳನ್ನು ಮಾಡ್ಕೊಂಡ್ ಬರ್ತಾ ಇರೋದು ನಾವು. ಆದ್ರೆ ಸುಳ್ಳು, ಬರೇ ಸುಳ್ಳನ್ನ ಮಾತಾಡಿ ಜನರ ದಾರಿಯನ್ನ ತಪ್ಪಿಸಿ, ಭಾವನೆಗಳನ್ನ ಕೆದರಿಸಿ ತಮ್ಮ ರಾಜಕೀಯ ಜೀವನವನ್ನು ನಡ್ಸ್ಕೊಂಡ್ ಬರ್ತಾ ಇರೋರು BJPನವರು. ಅದರಿಂದ ಅವ್ರನ್ನ ತಿರಸ್ಕರಿಸಬೇಕು ತಾವು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಗೆ ಒಬ್ರು ಸಂಸದರಿದ್ರು, ಕಳೆದ 10 ವರ್ಷ ತಾವು ಅವ್ರನ್ನ ಆಯ್ಕೆ ಮಾಡಿದ್ರು. ಅವ್ರಿಗೆ ಟಿಕೆಟ್ ನಿರಾಕರಿಸಿದ್ದಾರೆ. ಅವರೇ ಹೇಳ್ಬೇಕು ಯಾಕೆ ನಿರಾಕರಿಸಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ಅವ್ರು ಮಾತಾಡ್ತಾ ಹೇಳಿದ್ರು, ಅವ್ರಿಗೆ ಟಿಕೆಟ್ ನಿರಾಕರಣೆ ಆಗೋಕ್ಕಿಂತ ಮೊದಲು ಮಾತಾಡ್ತಾ ಹೇಳಿದ್ರು, ನಾನು ಕೊಡಗಿಗೆ ಏನೋ ಮಾಡ್ಲಿಲ್ಲ, ನನಗೆ ಕ್ಷಮಿಸಿ, ನಾನು ಏನನ್ನೂ ಕೂಡ ಮಾಡ್ಲಿಕ್ಕಾಗ್ಲಿಲ್ಲ. ಇದು ಅಧಿಕೃತವಾಗಿ ದಾಖಲೆಯಲ್ಲಿರೋ ಮಾತನ್ನು ನಾನು ಹೇಳ್ತಾ ಇರೋದು, ನಾನು ಹೇಳ್ತಾ ಇರೋದಲ್ಲ, ಪ್ರತಾಪ್ ಸಿಂಹ ಅವ್ರು ಹೇಳಿದ್ದ ನಿಮ್ ಮುಂದೆ ಹೇಳ್ತಾ ಇದ್ದೀನಿ, ನಾನು ಏನನ್ನೂ ಕೊಡಗಿಗೆ ಮಾಡ್ಲಿಲ್ಲ ಅಂತ. ಇವತ್ತು ಅವರ ಪಕ್ಷ, ಅವರ ಅಭ್ಯರ್ಥಿ ಬಂದು ಜನರ ಮುಂದೆ, ಕೊಡಗಿನ ಜನರ ಮುಂದೆ ಯಾವ ಮುಖ ಇಟ್ಕೊಂಡು ಮತವನ್ನು ಕೇಳ್ತಾ ಇದ್ದಾರೆ ಅಂತ ಹೇಳುವ ಪ್ರಶ್ನೆಯನ್ನ ಇಲ್ಲಿಯ ಜನತೆ ಕೇಳ್ಬೇಕಾಗುತ್ತೆ. ತಾವು ಏನನ್ನೂ ಮಾಡಿಲ್ಲ 10 ವರ್ಷ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಯಾಕೆ ತಮಗೆ ಮತ ಹಾಕ್ಬೇಕು ಅಂತ ಹೇಳುವಂತ ಪ್ರಶ್ನೆಯನ್ನ ಈ ನಾಡಿನ ಜನತೆ ಭಾರತೀಯ ಜನತಾ ಪಕ್ಷವನ್ನ ಕೇಳಬೇಕು ಅಂತ ಹೇಳುವಂತ ಮಾತನ್ನು ಹೇಳ್ತಾ ಇದ್ದೀನಿ ನಾನು. ನಮ್ಮ ದೇಶದ ಪರಿಸ್ಥಿತಿ ಇವತ್ತು ಜಗತ್ತಿನಲ್ಲೇ ಬಹಳ ಮುಂದುವರೆದಿರುವಂತ ದೇಶ. ಇದು ಕಾರಣ ಸರ್ಕಾರ ಅಲ್ಲ. ಸರ್ಕಾರ ಏನ್ ಮಾಡಿದೆ ಅಂತ ನಿಮ್ಗೆ ಹೇಳ್ತೀನಿ. ಮಾನ್ಯ ಮನಮೋಹನ್ ಸಿಂಗ್ ಅವರ ಸರ್ಕಾರ 2014ರಲ್ಲಿ ತಮ್ಮೆಲ್ಲರ ತೀರ್ಪಿನಂತೆ ಅವ್ರನ್ನ ಸೋಲಿಸಿ ಮನೆಗೆ ಕಳಿಸಿದ್ರ. ನಿಮ್ಮ ತೀರ್ಪು, ನಾವು ಅದಕ್ಕೆ ತಲೆ ಬಾಗ್ತೇವೆ. ಆದ್ರೆ ಅವತ್ತಿದ್ದಂತ ದೇಶದ ಹೊರೆ, ದೇಶದ ಸಾಲ ಎಷ್ಟು ಅಂತ ಹೇಳಿದ್ರೆ 55 ಲಕ್ಷ ಕೋಟಿ. ನಮ್ಮ ದೇಶದಲ್ಲಿರುವಂತ ಎಲ್ಲಾ ಸಂಸ್ಥೆ, Indian Airlines, Indian Airways, Indian Railways, ಈ ಎಲ್ಲ ಸಂಸ್ಥೆಗಳನ್ನ ಕಟ್ಟಿದಂತ ಕಾಂಗ್ರೆಸ್ ಪಕ್ಷ ಸರ್ಕಾರಗಳು ಮಾಡಿದಂತ ಸಾಲ 55 ಲಕ್ಷ ಕೋಟಿ 1947ರಿಂದ 2014ರವರೆಗೂ. 2014ರಿಂದ 10 ವರ್ಷ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಈ ಸಾಲವನ್ನ 188 ಲಕ್ಷ ಕೋಟಿಗೆ ತಗೊಂಡೋಗಿದೆ.
ಒಬ್ಬೊಬ್ಬ ನಾಗರಿಕನ ಮೇಲೆ 1 ಲಕ್ಷ ರೂಪಾಯಿಯ ಸಾಲ ಇವತ್ತು ಇವರು ಮಾಡಿಟ್ಟಿದ್ದಾರೆ. ಯಾರು ಇದಕ್ಕೆ ಜವಾಬ್ದಾರರು? ನೀವು ಈ ಹಣದಲ್ಲಿ ಏನ್ ಮಾಡಿದ್ದೀರಾ ಅಂತ ಹೇಳುವಂತ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ. ಜನರಿಗೆ ಏನಾದ್ರು ಕೊಟ್ಟಿದ್ದೀರಾ? ಬಡ ಜನರನ್ನ ಆಶ್ರಯವಾಗಿ ಏನಾದ್ರು ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀರಾ? ನೀವು 10,000 ಕೋಟಿಗೆ ಏರೋಪ್ಲೇನ್ ತಗೊಳ್ತಾ ಇದ್ದೀರಾ, ದೊಡ್ಡ ದೊಡ್ಡ ಕಟ್ಟಡಗಳನ್ನ ಶ್ರೀಮಂತರಿಗೋಸ್ಕರ ಕಟ್ತಾ ಇದ್ದೀರಾ. ಬಡವರು ಇನ್ನಷ್ಟು ಬಡವರಾಗ್ತಾ ಇದ್ದಾರೆ. ಬರೀ ಕೇವಲ 104 ಕೈ ಬೆರಳಿನಲ್ಲಿ ಎಣಿಸಿಕೆ ಅಷ್ಟು ಜನ ಶ್ರೀಮಂತರಾಗ್ತಾ ಇದ್ದಾರೆ. ದೇಶ ಸಾಲದಲ್ಲಿ ಮುಳುಗಿದೆ. ಇದು ನೈಜವಾದಂತಹ ಪರಿಸ್ಥಿತಿ. ಇದನ್ನ ಮಾತಾಡ್ಬೇಕಾಗುತ್ತೆ, ಜನರ ಮುಂದೆ ನಾವು ಇಡಬೇಕಾಗ್ತದೆ. ಈ ಪ್ರಪಂಚದಲ್ಲಿ ಬಹಳ ದೊಡ್ಡ ಹಗರಣ ನಾವು ಇವತ್ತು ನೋಡ್ತಾ ಇದ್ವಿ, ಎಲೆಕ್ಟ್ರಲ್ ಬಾಂಡ್ಸ್. ಬಹುಶಃ ಪ್ರಪಂಚದ ಬೇರೆ ಯಾವುದೇ ಸರ್ಕಾರ ಆಗಿದ್ರು ಈ ಹಗರಣ ಹೊರ ಬಂದ ಒಂದು ದಿವಸ ಕೂಡ ಇರಬಾರ್ದಿತ್ತು. ಆದ್ರೆ ಇವರು ಆರಾಮಾಗಿ ಸುಳ್ಳು ಹೇಳ್ಕೊಂಡು ಜನರಿಗೆ ದಾರಿ ತಪ್ಪಿಸ್ಕೊಂಡು ಮುಂದುವರಿತಾನೆ ಇದ್ದಾರೆ. ಕೊಡ್ಬೇಕು. ಇವ್ರು ಮಾಡಿದಂತ ಹಗರಣಗಳಿಗೆ, ಇವ್ರು ಆಡಿದಂತ ಸಾಲದ ಹೊರೆಗೆ ಇವ್ರನ್ನ ಮನೆಗೆ ಕಳಿಸುವಂತ ಕೆಲಸವನ್ನ ತಾವೆಲ್ಲ ಸೇರಿ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲ ಬೊಗಳೆ ಕಂಪನಿಗಳ ಮೇಲೆ ಕೇಸ್ಗಳನ್ನ ದಾಖಲೆ ಮಾಡಿ, ಬಹಿಷ್ಕಾರ ಆಗಿರುವಂತಹ ಕಂಪನಿಗಳ ಮೇಲೆ ಇಡಿಯನ್ನ ಪ್ರಹಾರವನ್ನು ಮಾಡಿ ಸಾವಿರಾರು ಕೋಟಿ ರೂಪಾಯಿಯನ್ನ ಇವರ ಪಕ್ಷದ ಜೇಬಿಗೆ ಹಾಕೊಂಡಿದ್ದಾರಲ್ಲ, ಇದು ಈ ದೇಶದ ಜನತೆಗೆ ಮಾಡಿರುವಂತಹ ದ್ರೋಹ ಇದು. ಇದಕ್ಕೆ ನೀವು ಶಿಕ್ಷೆಯನ್ನು ಕೊಡ್ಬೇಕಾಗುತ್ತೆ. ಅದನ್ನ ಈ ಚುನಾವಣೆಯಲ್ಲಿ ನಿಮ್ಮ ಕೈಯಲ್ಲಿರುವಂತಹ ಅಸ್ತ್ರ ನಿಮ್ಮ ಮತ. ನಿಮ್ಮ ಮತವನ್ನ ಬಹಳ ಪ್ರಜ್ಞಾವಂತರಾಗಿ ನೀವು ನಡೆಸಬೇಕು. ಯಾರೋ ಒಬ್ರು ಉದ್ಯಮಿಯಲ್ಲಿ ಮಾತಾಡೋದು ನೋಡಿದೆ, ಸಿದ್ದರಾಮಯ್ಯ ಅವರು ಅವಕಾಶ ಕೊಟ್ಟು ತಪ್ಪು ಮಾಡ್ಬಿಡ್ರಿ ಅಂತ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ನೀವು ಅವಕಾಶ ಕೊಟ್ಟಿದ್ದಿಲ್ಲ. ಇಲ್ಲಿ ಸೇರಿರುವಂತಹ ಈ ಬಡಜನ, ಇಲ್ಲಿ ಸೇರಿರುವಂತಹ ಈ ಶೋಷಿತ ವರ್ಗದವರು, ನೀವೆಲ್ಲ ಕೈ ಜೋಡಿಸಿ ಸಿದ್ದರಾಮಯ್ಯನವರಿಗೆ, ನಮಗೆ, ನಮ್ಮ ಪಕ್ಷಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಾ. ಅದರಿಂದ ಅವಕಾಶವನ್ನ ನಾವು ಬಳಸಿದ್ದೇವೆ. ಅದೇ ಬಡವರಿಗೆ ಮತ್ತೆ ವಾಪಸ್ ಊಟಕ್ಕೆ ಅನ್ನ, ಪ್ರಯಾಣಕ್ಕೆ ಬಸ್ಸು, ಓದ್ಲಿಕ್ಕೆ ವಿದ್ಯುತ್ ಶಕ್ತಿ ಮತ್ತು ಅವರ ಹಬ್ಬ ಆಚರಣೆಗಳಿಗೆ, ದೇವಸ್ಥಾನಗಳಿಗೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ 2,000 ರೂಪಾಯಿಯನ್ನ ಕೈಯಲ್ಲಿ ಕೊಡುವಂತ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ. ಬಹಳ ಹೆಮ್ಮೆಯಿಂದ ಇದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಡೆಯುವಂತ ಚುನಾವಣೆ ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಇರುವಂತ ಕದನ ಅಂತ ಕೂಡ ಈಗಾಗಲೇ ನಾನು ಹೇಳಿದ್ದೇನೆ. ಸತ್ಯ ಗೆಲ್ಲೇ ಗೆಲ್ತದೆ, ನಿಮ್ಮ ಕೈಯಲ್ಲೇ ಗೆಲ್ತದೆ. ನೀವೆಲ್ಲ ತಮ್ಮ ಮತದಾನವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಾವು ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದ್ರೆ, ನಾವು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ರಕ್ಷಣೆ ಮಾಡಬೇಕಾದ್ರೆ, ತಾವು ಈ ಚುನಾವಣೆಯಲ್ಲಿ ಮಾನ್ಯ ಲಕ್ಷ್ಮಣ್ ಅವ್ರನ್ನ ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ. ನಮ್ಮ ಅಭ್ಯರ್ಥಿಯಾದಂತಹ ಲಕ್ಷ್ಮಣ್ ಅವರು ಒಬ್ಬ ಸಜ್ಜನ, ಸರಳತೆಯ ವ್ಯಕ್ತಿ, ಒಬ್ಬ ಜನಸಾಮಾನ್ಯ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ವಕ್ತಾರನ್ನಾಗಿ ಬಹಳಷ್ಟು ಇವರು ವಿರೋಧ ಪಕ್ಷದವರು ಇವ್ರ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಒಂದ್ 2-3 ಕೇಸ್ ಅವ್ರದ್ದು ನಡೆಸಿದೆ. ಆಮೇಲೆ ಒಬ್ರು ಲಾಯರ್ ಸಾಲಲ್ಲ, ಅಷ್ಟು ಕೇಸ್ ಹಾಕ್ಬಿಟ್ಟಿದೆ ಅವ್ರ ಮೇಲೆ. ಬೇರೆ ಬೇರೆ ಲಾಯರ್ ಹತ್ರ ಹೋಗಿದ್ದಾರೆ ಅವರು. ಪಾಪ ಅವ್ರು ಅನುಭವಿಸಿರೋದನ್ನ ಹೇಳ್ತಾ ಇದ್ದೀನಿ ನಾನು. ಅಂತವ್ರನ್ನ ಗುರುತಿಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ.
ತಾವೆಲ್ಲರೂ ಕೂಡ ಅಂತವ್ರಿಗೆ ಕೈ ಜೋಡಿಸಿ, ಇದು ನಮ್ಮ ಚುನಾವಣೆ, ನಾವು ಗೆಲ್ಲೋದು, ಜನಸಾಮಾನ್ಯರು ಗೆಲ್ಲೋದು, ಕಾರ್ಯಕರ್ತರ ಗೆಲುವು ಅಂತೇಳಿ ಶ್ರಮಿಸಿ ಅವ್ರನ್ನ ಗೆಲ್ಸ್ಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕಂತ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ. BJP ಪ್ರಜಾಪ್ರಭುತ್ವ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳವರು. ಒಬ್ಬ ಚುನಾಯಿತನಿದ್ದಂತ 10 ವರ್ಷ ಅವನ ಮನೆಗೆ ಬುಟ್ಟಿಗೆ ಹಾಕಿಬಿಟ್ಟಿದ್ದಾರೆ, ಅವನ್ನ ಕಸದ ಬುಟ್ಟಿಗೆ. ಆತನ ಕಸದ ಬುಟ್ಟಿಗೆ ಹಾಕಿ ಇವರು ಹೋಗಿ ಮಹಾರಾಜ ವಂಶಸ್ಥರನ್ನ ಕರ್ಕೊಂಡ್ ಬಂದಿದ್ದಾರೆ. ನಾವೇನು ಅವ್ರ ಬಗ್ಗೆ ಟೀಕೆ ಮಾಡಕ್ ಹೋಗೋದಿಲ್ಲ. ನಾವು ಪರಂಪರೆ ಬಗ್ಗೆ, ರಾಜ ಪರಂಪರೆ, ವಂಶಸ್ಥರು, ಅವರು ದಸರಾದಲ್ಲಿ ಮಾಡುವಂತ ಆಚರಣೆ, ಇದರೆಲ್ಲದರ ಬಗ್ಗೆ ಅತಿ ಹೆಚ್ಚು ಗೌರವ ನಮ್ಗೆ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಚುನಾಯಿತ ಪ್ರತಿನಿಧಿ ಯಾವ ರೀತಿ ಇರ್ಬೇಕು? ಜನರಿಗೆ ಇಟ್ಕೊಂತವ್ರು ಇರ್ಬೇಕು, ಜನರಿಗೆ ಸಿಕ್ಕಂತವ್ರು ಇರ್ಬೇಕು. ನೀವು ನೇರವಾಗಿ ನನ್ನ ಮನೆಗೆ ಇವತ್ತು ನಡ್ಕೊಂಡು ಬರ್ತೀರಾ, ನನ್ನ ಬಾಗಿಲು ಗೇಟು ಸದಾಕಾಲ ತೆರೆದಿರ್ತದೆ. ಆದ್ರೆ ನೀವು ಇವತ್ತು ರಾಜರನ್ನ ಭೇಟಿ ಮಾಡ್ಬೇಕಂದ್ರೆ ಟಿಕೆಟ್ ತಗೋಬೇಕು. ಲೈನಲ್ಲಿ ನಿಂತು ಮಹಾರಾಜರ ಅರಮನೆಗೆ ಹೋಗ್ಬೇಕಾದ್ರೆ 300 ರೂಪಾಯಿ ಟಿಕೆಟ್ ತಗೋಬೇಕು. ನಾನ್ ಶಾಸಕನಾಗಿ ನಿಮ್ಮ ಸಮಸ್ಯೆಗಳನ್ನು ತಗೊಂಡು ಅವ್ರ ಹತ್ರ ಹೋಗ್ಬೇಕಾದ್ರೆ ಟಿಕೆಟ್ ತಗೊಂಡು ಹೋಗ್ಬೇಕು. ಅದರಿಂದ ಈ ಪರಿಸ್ಥಿತಿ ನಮ್ಗೆ ಬೇಡ. ಮತ್ತೆ ಅವರೇ ಪಾಪ ಹೇಳಿದ್ದಾರೆ ಬಹಳ ಬಹಿರಂಗವಾಗಿ NDTV ಜೊತೆ ಅವರ ಒಂದು ಸಂದರ್ಶನದಲ್ಲಿ, ನಾನು ಚುನಾವಣೆ ರಾಜಕೀಯಕ್ಕೆ ಆಸಕ್ತಿ ಇಲ್ಲ, ನಾನು ರಾಜಕೀಯ ಆಸಕ್ತಿ ಇಲ್ಲ, ನಾನು ಬರೋದಿಲ್ಲ ಅಂತೇಳಿ ಸೆಪ್ಟೆಂಬರ್ ತಿಂಗಳು 2023 ಕೇಳಿದ್ದಾರೆ. ಅವರೇ ಆಸಕ್ತಿ ಇಲ್ಲ, ನೀವ್ ಯಾಕಪ್ಪ ತಗೊಂಬಂದು ನಮ್ಮ ಮೇಲೆ ಹೊರ್ತಾ ಇದ್ದೀರಾ? ನೀವು ಪ್ರತಾಪ್ ಸಿಂಹ ಟಿಕೆಟ್ ತಪ್ಪಿಸ್ಬೇಕಿದ್ರೆ ಯಾರ ಕಾರ್ಯಕರ್ತನ ಕೊಡ್ಬೇಕು. ಅವ್ರಿಗೆ ಟಿಕೆಟ್ ತಪ್ಪಿಸೋದಕ್ಕೋಸ್ಕರ ತಗೊಂಬಂದು ಯಾರಿಗ ಆಸಕ್ತಿ ಇಲ್ಲ ಅವ್ರನ್ನ ಹೇರುವಂತ ಕೆಲಸವನ್ನು ಮಾಡಿದ್ದೀರಾ. ಅದಕ್ಕೂ ಕೂಡ ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸಲಿದ್ದಾರೆ, ಈ ಚುನಾವಣೆಯಲ್ಲಿ ನಿಮಗೆ ಸೋಲಿಸ್ತಾರೆ ಅಂತ ಹೇಳುವಂತ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರನ್ನು ಕೈ ಮುಗಿದು ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ಚುನಾವಣೆಯಲ್ಲಿ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಟ್ಟು ಮಾನ್ಯ ಎಂ ಲಕ್ಷ್ಮಣ್ ಅವ್ರನ್ನ ಕಾಂಗ್ರೆಸ್ ಪಕ್ಷದ ಕೈಗುರುತಿಗೆ ಸೀರಿಯಲ್ ನಂಬರ್ 2ಕ್ಕೆ ಮತವನ್ನು ನೀಡಿ ಜಯಶೀಲರಾಗಿ ಮಾಡಬೇಕೆಂದು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.